ಮನೆ ಚೆನ್ನಾಗಿದೆ ಅಲ್ವೇನ್ರಿ? ಅಕ್ಕಪಕ್ಕದವರು ತುಂಬ ಚೆನ್ನಾಗಿದ್ದಾರೆ ರೀ. ಆದರೆ ಇಲ್ಲಿ ನೀರಿಂದೇನೋ ಪ್ರಾಬ್ಲಮ್ ಅಂತೆ, ಡೈಲಿ ಬರಲ್ವಂತೆ. ಏನೋ ಫೋರ್ ಡೇಸ್ಗೂ ಫೈವ್ ಡೇಸ್ಗೂ ಒಂದು ಸಲ ಬರತ್ತಂತೆ. ಅದಕ್ಕೆ ಬಾಜು ಮನೆ ಆಂಟಿ ಹೇಳಿದ್ಲು, ಸಿಂಟ್ಯಾಕ್ಸಲ್ಲಿ ತುಂಬ್ಕೊಂಡು ಇಟ್ಕೊಂಬಿಡಿ, ಕುಡಿಯೋ ನೀರು ಸಿಂಟ್ಯಾಕ್ಸ್ ವಾಟರ್ ಟ್ಯಾಂಕ್ ಇದೇನಂತಾರೀಪ ಇವ್ರೇನೋ ಅಂದ್ರೀಪ ಆಂಟಿ, ನಂಗೆ ನೆನಪೇ ಆಗ್ತಿಲ್ಲ. ಅದೇನೋ ಟಾಕಿ ಏನೋ ಅಂದ್ರೀಪ, ಅದ್ರಾಗ ತುಂಬಿಟ್ಕೊಂಬಿಡಿ ಅಂತ ಅಂತಿದ್ರು ಆಂಟಿ. ತುಂಬ ಚೆನ್ನಾಗಿದ್ದಾರೆ ರೀ ಜನ. ನಮ್ಮೂರ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ರೇಟೆಲ್ಲ ತುಂಬ ಕಮ್ಮಿ ರೀ. ಮಾರ್ಕೆಟ್ ಹೋಗಿದ್ನಲ್ಲ ನಾನು ಬಾಜು ಮನೆ ಆಂಟಿ ಜೊತೆ, ತುಂಬ ರೇಟ್ ಕಮ್ಮಿ ರೀಪ ಇಲ್ಲಿ.
ಹೌದೇನೆ? ಚಲೋ ಆಯ್ತಲ್ಲ ಹಂಗಿದ್ರೆ ಟ್ರಾನ್ಸ್ಫರ್ ಬಂದದ್ದು. ಸುಮ್ಮನೆ ಪಗಾರ ಆದರೂ ಮಿಕ್ಕತ್ತೆ ಇದರಲ್ಲಿ.
ಹಾಂ, ನಿಮ್ಮದು ಬರೀ ಇದೇ ಆಯಿತು.
ಹಂಗಲ್ವೇ?
ಹಾಗೂ ಇಲ್ಲ ಹಿಂಗೂ ಇಲ್ಲ. ಮಗಳದು ಟೆಂತ್ ಮುಗೀತು, ಅವಳು ಪಿ ಯು ಹೋಗ್ತೀನಿ ಅಂತಿದ್ದಾಳೆ. ಅವಳಿಗೇನಾದರೂ ಕಾಲೇಜಾದರೂ ಹಚ್ಚೋ ಯೋಚನೆ ಇದೆಯಾ ಹೆಂಗೆ ನಿಮಗೆ? ಆ ಬಾಜು ಮನೆ ಆಂಟಿ ಮಗನೂ ಪಿ ಟೆಂತ್ ಮುಗೀತಂತೆ ಒಂದು, ಅವನು ಪಿ ಯು ಹಚ್ತಿದ್ದಾನಂತೆ ಈ ಸಲ. ಆ ಹುಡುಗನ ಇರೋ ಕಾಲೇಜಿಗೆ ಹಚ್ಚೋಣ ಹೆಂಗೆ? ಆ ಹುಡುಗನು ಶಾಣೆ ಇದ್ದಾನಂತೆ ಕಣ್ರೀ, ಜಾಣ ತುಂಬ ಇದ್ದಾನಂತೆ ಅವನು. ರಿಸಲ್ಟ್ ಚಲೋ ಆಗಿದೆ ಅಂತ ಒಂದು, ಅವ್ನ ಕಾಲೇಜಿಗೆ ಹಚ್ಚಿಬಿಡೋಣ ಹೆಂಗೆ? ಸುಮ್ಮನೆ ಹೋಗಿ ಬಂದು ಮಾಡ್ತಾರೆ, ಯಾರಾದರೂ ಪರಿಚಯ ಇರೋರು ಬೇಕಲ್ಲ, ಹೆಂಗೆ?
ಆ ಹುಡುಗನ ಜೊತೆ ಕಳ್ಸಕ್ಕೆ ನಂಗೆ ಮನಸ್ಸಿಲ್ಲ ಕಣೆ. ಈಗಿನ ಕಾಲದ ಹುಡುಗರೆಲ್ಲ ಸರಿ ಇರಲ್ಲ ಬಿಡೆ, ಸುಮ್ಮನೆ ಲವ್ ಗಿವು ಅನ್ಕೊಂತ ಹಾಳಾಗ್ತಾವೆ ಕಣೆ.
ಏ ಅಲ್ಲ ರೀ, ನಾನೇನು ಹೇಳ್ತಿದ್ದೀನಿ, ಇವಳೇನು ಲವ್ ಮಾಡಿ ಓಡಿ ಹೋಗ್ತಾಳ? ಇವಳ ಮೊಸಡಿಗೆ ಯಾವನ್ರಿ ಬೀಳ್ತಾನೆ?
ಹಂಗೆಲ್ಲ ಅನ್ಬೇಡ ಕಣೆ, ಈ ಕಾಲ ತುಂಬ ಕೆಟ್ಟೋಗಿದೆ ಕಣೆ. ನೀ ಅನ್ಕೊಂಡಂಗೆ ಇರಲ್ಲ ಹುಡುಗರು, ತುಂಬ ಇರ್ತಾರೆ. ಪಾಸ್ ಆಗಿದಾರೆ ಅಂದರೆ ಏನು ಕಾಪಿ ಮಾಡಿ ಪಾಸ್ ಆಗಿದ್ದಾನೆ ಏನು ಎಂತ ಅವನ ಕತೆ.
ಟೆಂತಲ್ಲಿ ಯಾರಿಗೆ ಕಾಪಿ ಹೇಳ್ತಾರೆ, ನೀವೇನು ಹೇಳ್ತೀರಿ? ನಾನು ಹೇಳಿ ಮಾತಾಡಿದೆ ಹುಡುಗನ ಜೊತೆ, ಫೀಸ್ ಏನೋ ಕಮ್ಮಿ ಇದೆ ಅಂತೆ, ಸುಮ್ಮನೆ ನಮಗೂ ಇವಾಗ ಶಿಫ್ಟಿಂಗ್ ಖರ್ಚೆಲ್ಲ ತುಂಬ ಆಗಿದೆ, ಅಲ್ಲೇ ಹಚ್ಚಿಬಿಡೋಣ ಅಂತೆ ನಾನಂತೂ. ಫೀಸು ಏನೋ ಕಮ್ಮಿ ಇದೆ ಅಂತೆ, ಎಷ್ಟೋ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರ ಅಂದಾರಿಪ್ಪ ಹುಡುಗ ಒಂದು ವರ್ಷಕ್ಕೆ ಅಷ್ಟೇ ಅಂತೆ. ಆಮೇಲೆ ಏನಿಲ್ಲ, ಯೂನಿಫಾರ್ಮ್ ಗಿನಿಫಾರ್ಮ್ ಎಲ್ಲ ಅವರೇ ಕೊಡ್ತಾರಂತೆ. ಟೈಮಿಂಗು ಏನೋ ಚಲೋ ಇದೆ ಅಂತಿತ್ತ ಹುಡುಗ, ನಾನು ಕರೆಕ್ಟಾಗಿ ಕೇಳಲಿಲ್ಲಪ್ಪ.
ಹಂಗಲ್ಲ ಕಣೆ, ಹುಡುಗರು ಸರಿ ಇರಲ್ಲ.
ಏ ನೀವು ಸುಮ್ಮನಿರಿ, ನಾನೆಲ್ಲ ಮಾತಾಡಿದ್ದೀನಿ. ಅವಳಿಗೇನೋ ಫೋನ್ ಒಂದು ಬೇಕಂತೆ, ಕಾಲೇಜ್ ಹೋಗ್ತೇನೆ ಅಂತಿದ್ದಾಳೆ ಅವ್ನ ಫ್ರೆಂಡ್. ನಾನು ಮೊದಲೇ ಇಲ್ಲಿ ಬರಲ್ಲ ಅಂತಿದ್ಲ ಅವಳು, ಅಂತದ್ರಲ್ಲಿ ಅವ್ರನ್ನ ಎಳ್ಕೊಂಡು ಎಳ್ಕೊಂಡು ಬಂದಿದ್ದೀರಾ, ಈಗ ಅವಳು ಹೋಗಲ್ಲ ಅಂತಿದ್ದಾಳೆ. ಕಾಲೇಜಿಗೆ ಅಲ್ಲೇ ಹಚ್ಚಿದ್ರಾಯ್ತು. ಅವಳಿಗೊಂದು ಫೋನ್ ಏನೋ ಬೇಕಂತೆ, ಒಂದು ಇಪ್ಪತ್ತು ಸಾವಿರದ ಫೋನ್ ಕೊಡಿಸಿ ಅವಳಿಗೆ ಮೊದಲು. ಒಬ್ಬೊಬ್ಬಳೆ ಅಡ್ಡಾಡ್ತಿದ್ದಾಳೆ, ಫೋನ್ ಬೇಕಾಗುತ್ತೆ.
ಫೋನಾ? ಈಗ ಯಾಕೆ ಫೋನು?
ಏ ಹುಡುಗಿ ಕಾಲೇಜಿಗೆ ಹೊಂಟಿದ್ದಾಳೆ, ಕೊಡ್ಸ್ರಿ, ನಿಮ್ಮ ಕಂಜೂಸ್ತನ ಬಿಟ್ಟು ಕೊಡ್ಸ್ರಿ ನೀವು. ಅವಳು ನಾಳೆ ಮಾರ್ಕೆಟಿಗೆ ಕರ್ಕೊಂಡೋಗಿ ಫೋನ್ ಕೊಡ್ಸ್ಕೊಂಡು ಬನ್ನಿ ಅವಳಿಗೆ. ನನಗೆ ಒಳಗಡೆ ತುಂಬ ಕೆಲಸ ಇದೆ ರೀಪ್ಪ, ಹೋಗ್ತೀನಿ ನಾನು.
ಏ ನಿಲ್ಲೆ, ಎದಕ್ಕೆ ಹೊಂಟೆ? ನಿಲ್ಲೆ, ಮಾತಾಡಿಲಿ.